Adhya newsಗೆ ಸ್ವಾಗತ. ನಾನು ನಿಮ್ಮ ನಂದಿತಾ. ಬ್ರಹ್ಮ ಬಾಬಾನವರ ಸಮಾಜದಲ್ಲಿ ಶಾಂತಿ ಮತ್ತು ಆಧ್ಯಾತ್ಮಿಕ ಚಿಂತನೆಗಳ ಮಾಡುವ ಮೂಲಕ ಸನಾತನ ಧರ್ಮದ ಉಳಿವಿಗಾಗಿ ಶ್ರಮಿಸುವವರಾಗಿದ್ದು, ಇಂದು ಅವರ 58ನೇ ವರ್ಷದ ಸ್ಮೃತಿ ದಿನವನ್ನು ಚನ್ನಗಿರಿಯ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಆಚರಣೆ ಮಾಡಲಾಗುತ್ತಿದೆ ಎಂದು ಚನ್ನಗಿರಿಯ ಪ್ರಜಾಪಿತ ಬ್ರಹ್ಮಕುಮಾರಿ ಸಂಚಾಲಕರಾದ ಮಹಾಲಕ್ಷ್ಮಿ ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಹಿರಿಯ ಸಂಚಾಲಕರಾದ ಮಹಾದೇವಿ ಅಕ್ಕ, ಜಯಶ್ರೀ ಅಕ್ಕ ಮತ್ತು ಬ್ರಹ್ಮಕುಮಾರಿ ಕೇಂದ್ರದ ಭಕ್ತಾದಿಗಳು ಹಾಜರಿದ್ದರು. ವರದಿ ಸತೀಶ್ ಪವರ್, ಚನ್ನಗಿರಿಯಿಂದ.
ಬಾಬಾ ಆಮೇಲೆ ಸಂಜೆ ಆಗ್ತದೆ, ಇನ್ನೂ ತಬಿಯತ್ತು ಸರಿ ಆಗಂಗಿಲ್ಲ. ಆಮೇಲೆ ಡಾಕ್ಟರ್ ಕರ್ಸಕ್ಕೂ ಬಿಡ್ತಾ ಇಲ್ಲ ಬಾಬಾ, ಯಾಕಂದ್ರೆ ಕರ್ಮಾತೀತ ಅವಸ್ಥೆ ಆಗಿರ್ತದೆ. ಆಮೇಲೆ ಮತ್ತೆ ಏನ್ ಮಾಡ್ತಾರೆ, ಪ್ರಕಾಶ್ ಮಣಿ ದಾದಿ ಬರ್ತಾರೆ. ಬಂದೆ ಎಲ್ಲ ಮುಗೀತು. ಆಮೇಲೆ ಭೂಲಿ ದೀದಿಗೆ ನೋಡ್ತಾರೆ, 3 ದಿನದ ಒಂದಿಗೆ ಬ್ರಹ್ಮ ಬಾಬಾ ಹುಷಾರಿರ್ಲಿಕ್ಕ ಭಂಡಾರದ ಸೇವೆಗೆ ಬಂದಿರಲಿಲ್ಲ, ಅಡಿಗೆ ಮನೆಗೆ ಬಂದಿದ್ದಿಲ್ಲ. 3 ದಿನ ಆಯ್ತು ಬಾಬಾ ನೀನ್ ನೋಡೇ ಇಲ್ಲ, ನಾನು ಎಲ್ಲಿ ಹೋಗಿದ್ರಿ? ಬಹಳ ಪ್ರೀತಿಯಿಂದ ಬಂದು ಮಾತಾಡ್ತಾರೆ. ನಾನು ನಿನ್ ಜೊತೆಗೆ ಇದ್ದೀನಲ್ಲ ಅಂತ ಹೇಳ್ತಾರೆ ಬಾಬಾ. ನಾನು ನಿನ್ ಜೊತೆಗೆ ಇದ್ದೀನಲ್ಲ, ನಿನ್ ಜೊತೆಗೆ ಇದ್ದೀನಲ್ಲ, ನಿನ್ ಜೊತೆಗೇನೆ ಇರ್ತೀನಿ ಅಂತ ಹೇಳ್ತಾರೆ. ಅವಾಗ ಮತ್ತೆ ಖುಷಿ ಆಗ್ಬಿಡ್ತೈತೆ. ಖುಷಿ ಆಗಿದ್ದಾಗ ಪ್ರಕಾಶ್ ಮಣಿ ದಾದಿಗೆ ಎಲ್ಲ ಜವಾಬ್ದಾರಿ ಕೊಟ್ಟು, ಕೈಯಲ್ಲಿ ಕೈ ಇಟ್ಟು ಶಕ್ತಿಯನ್ನ ಕೊಟ್ಟು ಬಾಬಾ ಎಲ್ಲ ತೋರಿಸ್ತಾರೆ, ಮಾಡ್ತಾರೆ. ಕೊನೆಗೆ ಬಂದು ಮತ್ತೆ ಸ್ವಲ್ಪ ರೆಸ್ಟ್ ಆಗಿ ಸಂಜೆ ಆಗ್ತದೆ. 17 ನಾವೇನ್ ಮಾಡ್ಬೇಕು, ಮಕ್ಕಳಿಗೆ ಭೇಟಿ ನೀಡ್ಬೇಕು ಅಂತ. ಬಾಬಾ ನಿನ್ಗೆ ಹುಷಾರಿಲ್ಲ, ಸಾಕು ಬಿಡ್ರಿ, ಸ್ವಲ್ಪ ರೆಸ್ಟ್ ಮಾಡೋದು ಪ್ರೀತಿಯಿಂದ ಹೇಳಿರ್ಲಿಲ್ಲ, ನನ್ನ ಮಕ್ಕಳು ಭೇಟಿ ಆಗ್ಬೇಕು. ಕೊನೆಗೆ ರಾತ್ರಿ ಕ್ಲಾಸಲ್ಲಿ ಬಾಬಾ ಏನ್ ಮಾಡ್ತಾರೆ, ಬಂದು ಮಕ್ಕಳನ್ನ ಭೇಟಿ ಮಾಡ್ತಾರೆ. ಎಲ್ಲಾರು ಹೇಳ್ತಾರೆ, ಎಲ್ಲಾರು ನೋಡ್ತಾರೆ, ಖುಷಿ ಪಡ್ತಾರೆ. ಹರಗಡಿ ಅಂತಿಮ ಗಡಿ ಎಲ್ಲ ಚಂದ ಪುರುಷಾರ್ಥ ಮಾಡ್ರಿ, ಶಕ್ತಿಶಾಲಿ ಆಗ್ರಿ. ಏನ್ ಪಾಯಿಂಟ್ಸ್ ಹೇಳ್ಬೇಕು, ಜ್ಞಾನಸಾಗರ ಜ್ಞಾನದ ಮೊಳೆಯನ್ನ ಸುರಿಸ್ತಾರೆ. ತದನಂತರ ಏನಾಗ್ತದೆ, ಬಾಬಾ ಲಾಸ್ಟ್ ಹೇಳ್ತಾರೆ, ಈಗ ನಾನು ಹೋಗ್ತೀನಿ. ಒಂದು ದಿನ ನಾ ಹೋಗ್ತೀನಿ ಅಂತ ಹೇಳ್ತಿರ್ಲಿಲ್ಲ ಬ್ರಹ್ಮ ಬಾಬಾ. ಅವಾಗ ಏನ್ ಮಾಡ್ತಾರೆ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಬಾಬಾ ಹಿಂಗ್ಯಾಕಂದ್ರು ಹಿಂಗ್ಯಾಕಂದ್ರು ಅಂತ ಎಲ್ರಿಗೂ ಆಶ್ಚರ್ಯ. ಆ ಮುಂಚೆ ಡೋರಲ್ಲಿ ಇಷ್ಟೇ ಹಾಲಲ್ಲಿ 2 ಪೀಠಗಳಿದ್ದಾವ, ಆ ಡೋರಿಂದ ನೀವು ಒಳಗೋಗ್ಬೇಕು, ಆ ಡೋರಲ್ಲಿ ನಿಂತು ಹೇಳ್ತಾರೆ ಕೊನೆ, ಬಚ್ಚೆ ನಿರಾಕಾರಿ ನಿರ್ವಿಕಾರಿ ನಿರಹಂಕಾರಿ.
ಅಷ್ಟೇ. ಬ್ರಾಹ್ಮಣ ಜೀವನದಲ್ಲಿ ಯಾರಿಲ್ಲ ಅಂದ್ರೂ ಯಜ್ಞ ನಡೀತದೆ. ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿಯಾಗಿ. ನಿರಾಕಾರಿ ಅಂದ್ರೆ ಆತ್ಮಿಕ ಸ್ಥಿತಿ, ನಿರಹಂಕಾರಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ ಅಲ್ವಾ? ಎಷ್ಟೇನೆಲ್ಲ ಮಾಡಿಸಿದ್ದು ಬಾಬಾ, ನಮ್ಗೆ ಯಾವುದೇ ರೀತಿ ಅಹಂಕಾರ ಬರಬಾರ್ದು. ನಿರ್ವಿಕಾರಿ, ಯಾವ ಕೆಟ್ಟ ಕರ್ಮಗಳನ್ನ ನಾವು ಮಾಡ್ಕೂಡ್ದು. ಈ ಮೂರು ಪಾಯಿಂಟ್ಗಳನ್ನ ಹೇಳಿ ಬಾಬಾ ಏನ್ ಮಾಡ್ತಾರೆ, ಜಾವ ಬಾಬಾ ಏನ್ ಮಾಡ್ಬಿಡ್ತಾರೆ, ದಾದಿ ಪ್ರಕಾಶ್ ಮಣಿ ದಾದಿ ಎಲ್ಲರೂ ಬರ್ತಾರೆ. ಏನ ಬಾಬಾ ಬಾಬಾ ಅಂತ ಅಂತಿರ್ತಾರ, ಆತ್ಮ ಪಕ್ಷಿ ಹೊರಟು ಹೋಗ್ಬಿಡ್ತದೆ. ಜನವರಿ 18 ಶನಿವಾರ ದಿನ ಏನಾಗ್ಬಿಡ್ತದೆ, ಆತ್ಮ ಪಕ್ಷಿ ಹೊರಟು ಹೋಗ್ತದೆ. ಆದ್ರೂ ಕೂಡ ಡಾಕ್ಟರ್ ಅಣ್ಣ ಬಾಬಾ ಬ್ಯಾಡಂದ್ರೂ ಕೂಡ ಕರ್ಸಿರ್ತಾರ. ಆ ಡಾಕ್ಟರ್ ಪಕ್ಕದಲ್ಲಿ ನಿಂತಿರ್ತಾರೆ. ಆತ್ಮ ಪಕ್ಷಿ ಹೋಗ್ತಾ ಇರ್ತೈತಿ, ಆದ್ರೆ ಒಂದಿಷ್ಟನು ಕೂಡ ಯಾರ ಮುಖದಲ್ಲಿನೂ ಕೂಡ ಹಲ್ಚಲ್ ಕಾಣೋದಿಲ್ಲ, ಏಕರಸ ಸ್ಥಿತಿ ಇರ್ತೈತಿ. ಪ್ರಕಾಶ್ ಮಣಿ ದಾದಿ ಅವರಿಗೆ ಎಲ್ಲಾ ಜವಾಬ್ದಾರಿ ಕೊಟ್ರು ಬಾಬಾ. ಹುಲಿ ದೀದಿ ಎಲ್ಲ ದೀದಿಯರು ನಿಂತಿದ್ದಾರೆ, ದಾದಿಯರು ನಿಂತಿದ್ದಾರೆ. ಇಷ್ಟು ದೀದಿ ಯಜ್ಞವನ್ನ ಸಂಭಾಲನೆ ಮಾಡ್ತಿದ್ರು ಆರ್ಥಿಕವಾಗಿ, ಯಜ್ಞದ ಮಹಾಲಕ್ಷ್ಮಿ ಅಂತ ಕರಿತಿದ್ರು. ಎಲ್ಲದೂ ಮಕ್ಕಳಿಗೆ ಜವಾಬ್ದಾರಿ ಒಪ್ಪಿಸಿ ಕೊನೆಗೆ ಬಾಬಾ ಏನ್ ಮಾಡ್ಬಿಟ್ರು, ಪ್ರಕಾಶ್ ಮಣಿ ದಾದಿಯರ ಕೈಯಲ್ಲಿ ಕೈ ಇಟ್ಟು ಹೊರಟು ಹೋಗ್ಬಿಡ್ತಾರೆ. ಅವಾಗ ಡಾಕ್ಟರ್ ಕೂಡ ಅಬ್ಸರ್ವ್ ಮಾಡ್ತಾರೆ, ಮಕ್ಕಳ ಸ್ಥಿತಿ ಹೇಗಿರ್ತದೆ. ಒಬ್ಬರು ಮುಖ ನೋಡಿದ್ರಲ್ಲೂ ಎಲ್ಲರದು ಮುಖ ಅದು ಏಕರಸವಾಗಿರ್ತದೆ. ಬಾಬಾ ನಮ್ಮನ್ ಬಿಟ್ಟು ಹೋಗಿಲ್ಲ. ಬಾಬಾ ಹೋಗ್ಬೇಕಾದ್ರೆ ಹೇಳಿದ್ರು, ಏನಂತ ಹೇಳಿದ್ರು, ನಾನು ನಿಮ್ ಜೊತೆಗೇನೆ ಇರ್ತೀನಿ, ನಿಮ್ ಜೊತೆಗೇನೆ ಇರ್ತೇನೆ, ನಿಮ್ ಜೊತೆಗೇನೆ ಇರ್ತೇನೆ, ನಾನು ಎಲ್ಲಿ ಹೋಗೋಕ್ ಸಾಧ್ಯ. ಆದ್ರೆ ಬಾಬಾನ್ ಗೊತ್ತಿದ್ದು ನಂದು ಸಂಪನ್ನ ಸ್ಥಿತಿ ಆಗಿತ್ತು ಅಂತ. ಸೊ ಆ ಸಮಯದಲ್ಲಿ ಬಾಬಾ ಏನ್ ಮಾಡ್ಬಿಟ್ರು, ಅವರೆಲ್ಲವನ್ನ ಒಪ್ಪಿಸಿ ಹೋಗ್ಬಿಟ್ರು. ಅವಾಗ ಮತ್ತಿದೇನ್ ಹೆಂಗ್ ನಡೀತು, ಏನ್ ಮಾಡೋದು ಅಂದಾಗ, 7 ಜನ್ಮ ತಪಸ್ವಿ ಪವಿತ್ರ ಆಗಿರುವಂತಹ ಗುಜಾದಾದೇವರ ಶರೀರದಲ್ಲಿ ಬಾಬಾ ಬಂದು ಮತ್ತೆ ಯಥಾರ್ಥವಾಗಿ ಅವ್ಯಕ್ತ ಮಿಲನ ಸ್ಟಾರ್ಟ್ ಆಗ್ತಾ ಇತ್ತು. ಈ ರೀತಿ ಬಾಬಾ ಯಜ್ಞದ ಸೇವೆಯನ್ನ ಮಾಡಿದ್ರು. ಸರಳ ಜೀವಿ, ಹೇಳ್ತಾ ಹೋದ್ರೆ ಬಹಳ ಇದೆ. ವಜ್ರದ ವ್ಯಾಪಾರ ಮಾಡುವಾಗ ವರ್ಚಸ್ಸು ನೋಡಿದ್ರೆ ರಾಜ ಮಹಾರಾಜರು ಕೂಡ ಹೇಳ್ತಿದ್ರು, ನೀನೇ ರಾಜ ಆಗ್ಬೇಕಿತ್ತು, ನಾನೇ ಪ್ರಜಾ ಆಗ್ಬೇಕಿತ್ತು ಅಂತ ಹೇಳಿ. ಅಷ್ಟು ಕ್ವಾಲಿಟಿ ಆತ್ಮ. ಆದ್ರೆ ಚಂದ ವಿದ್ಯಾಭ್ಯಾಸವನ್ನ ಪಡಿಬೇಕನ್ನಷ್ಟೊತ್ತಿಗೆ ತಂದೆ ತಾಯಿ ಸಹಯೋಗದ ಕೊರತೆ ಆಗ್ಬಿಡ್ತು ಅವರಿಗೆ. ಅವರ ಸಣ್ಣ ವಯಸ್ಸಿನಲ್ಲಿ ತಾಯಿ ಸಾಯ್ತಾರೆ, ತದನಂತರ ಸ್ವಲ್ಪ ಹೊತ್ತಿಗೆ ತಂದೆ ಸಾಯ್ತಾರೆ. ಆಮೇಲೆ ಅವ್ರ ಚಿಕ್ಕಪ್ಪನ ಹತ್ರ ಈ ರೀತಿ ವ್ಯವಹಾರವನ್ನ ಮಾಡ್ತಾ ಕಲ್ಕತ್ತಾದಲ್ಲಿ ಬಂದು ವಜ್ರದ ವ್ಯಾಪಾರವನ್ನ ಮಾಡಿ 9 ಕೋಟಿ ಯಾರಿಗೆ ಕೊಟ್ರು ಬಾಬಾ? 4 ಮಕ್ಕಳದಾರಿ ಮತ್ತೆ ಅವ್ರಿಗೆ 60 ವರ್ಷ, 60 ವರ್ಷ ಆ ಮಕ್ಕಳನ್ನ ಇಟ್ಕೊಂಡು ಯಜ್ಞವನ್ನ ಸಂಭಾಲನೆ ಮಾಡಿ ಇಡೀ ತಮ್ಮ 9 ಕೋಟಿಯನ್ನ ಪರಮಾತ್ಮ ಮನೆ ಯಜ್ಞಕ್ಕೆ ಅರ್ಪಿಸಿ ಕೊನೆಗೆ ಜಶೋದ ಅವರ ಹೆಂಡತಿಯವರು ಕೇಳ್ತಾರೆ, ಮಂಗಲ್ಚನ ಇಟ್ಕೊಂಡಿರ್ತಾರ. ಅವಾಗ ನಿಮ್ ಪತಿಯರ ಪತಿ ಯಾರು ಅಂತ ಕೇಳ್ತಾರೆ.
ಓಂ ಶಾಂತಿ. ಇವತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಚನ್ನಗಿರಿಯಲ್ಲಿ ವಿಶೇಷವಾಗಿ 58ನೆಯ ಬ್ರಹ್ಮಬಾಬಾರವರ ಸ್ಮೃತಿ ದಿನವನ್ನು ಆಯೋಜನೆ ಮಾಡಲಾಗಿದೆ. ಬ್ರಹ್ಮಬಾಬಾರು ಅಂದರೆ ಅವರು ಪ್ರಪಂಚದಲ್ಲಿ ಎಲ್ಲ ಸಾಮಾನ್ಯ ಜನರಂತೆ ಗೃಹಸ್ಥಿಗಳು, ಗೃಹಸ್ಥ ಜೀವನವನ್ನು ನಡೆಸ್ತಾ ಇದ್ರು. ಅವರು 60ನೇ ವಯಸ್ಸಿನಲ್ಲಿ ಸ್ವಯಂ ಪರಂಪಿತ ಪರಮಾತ್ಮ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬಂತೆ ಧರ್ಮಗ್ಲಾನಿಯ ಸಮಯದಲ್ಲಿ ಪರಂಜ್ಯೋತಿ ಪರಮಾತ್ಮನು ಭೂಮಿಗೆ ಅವತರಣೆ ಮಾಡುವ ಸಮಯ ಇದಾಗಿದೆ. ಆ ಸಮಯದಲ್ಲಿ 1936ರಲ್ಲಿ ಭಗವಂತನ ಪರಕಾಯ ಪ್ರವೇಶ ದಾದಾ ಲೇಖರಾಜ್ ಅವರಲ್ಲಿ ಆಗ್ತದೆ. ಸ್ವಯಂ ಈಶ್ವರ ಪರಮಾತ್ಮನೇ ಹೇಗೆ ಆದಿಗೊಬ್ರು ಬೇಕು, ಅಂತ್ಯಕ್ಕೊಬ್ರು ಬೇಕು, ಆದಿದೇವ ಬ್ರಹ್ಮ ಎಂಬಂತೆ ಲೇಖರಾಜ್ ಅವರು ವಜ್ರ ವ್ಯಾಪಾರಿಯಾಗಿದ್ದರು. ಆ ವಜ್ರ ವ್ಯಾಪಾರಿಯ ತನುವಿನಲ್ಲಿ ಆಗಮಿಸಿದ ನಂತರ ಅವರಿಗೆ ಬ್ರಹ್ಮ ಅಂತ ಹೆಸರಿಡಲಾಗ್ತದೆ. ಅವರು 9 ಕೋಟಿಯನ್ನ ಪರಮಾತ್ಮನ ಯಜ್ಞ ಮಹಾಯಜ್ಞಕ್ಕೆ ಅರ್ಪಿಸಿ 365 400 ಜನಗಳನ್ನ ಶ್ವೇತ ವಸ್ತ್ರಧಾರಿಗಳು ಬಾಲ ಬ್ರಹ್ಮಚಾರಿಗಳಿಗೆ ಜ್ಞಾನದಾಸವನ್ನ ಕೊಟ್ಟು ವಿಶ್ವ ಪರಿವರ್ತನೆಗೋಸ್ಕರ, ಸನಾತನ ಧರ್ಮದ ಸ್ಥಾಪನೆಗೋಸ್ಕರ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನ ಮಾಡಲಿಕ್ಕೆ ನಿಮಿತ್ತ ಮಾಡಿ 14 ವರ್ಷಗಳ ಕಾಲ ನಿರಂತರವಾಗಿ ತಪಸ್ಸನ್ನ ಆಯೋಜನೆ ಮಾಡ್ತಾರೆ. ಸಿಂಧ್, ಹೈದರಾಬಾದ್, ಕರಾಚಿಯಿಂದ ಅವರು ಮತ್ತೆ ಭಾರತದ ಅರಾವಳಿ ಪರ್ವತವಾಗಿರುವಂತಹ ಅಬು ಪರ್ವತಕ್ಕೆ ಬರ್ತಾರೆ. 1950ರಲ್ಲಿ ಅಬು ಪರ್ವತಕ್ಕೆ ಆಗಮಿಸಿ 1950ರಲ್ಲಿ ಅಬು ಪರ್ವತಕ್ಕೆ ಆಗಮಿಸ್ತಾರೆ. ಅಲ್ಲಿಂದ 14 ವರ್ಷ ನಿರಂತರವಾಗಿ ತಪಸ್ಸನ್ನ ಮಾಡಲಾಗ್ತದೆ. ಹೇಗೆ ರಾಮ ಮತ್ತು ಲಕ್ಷ್ಮಣ ಸೀತೆ 14 ವರ್ಷ ವನವಾಸ ಮಾಡಿದ್ರು ಅಂತ ಹೇಳ್ತಾರೆ. ಅದರ ಪ್ರತೀಕವಾಗಿ ಎಲ್ಲರಿಗೂ ಇಡೀ ವಿಶ್ವಕ್ಕೆ ಸುಖ, ಶಾಂತಿ, ನೆಮ್ಮದಿ, ಭಾರತ ಸ್ವರ್ಣಿಮ ಭಾರತ ಆಗಲಿ ಅನ್ನೋ ಉದ್ದೇಶದಿಂದ ಪರಮಾತ್ಮ ವಿಶೇಷವಾಗಿ 14 ವರ್ಷ ನಿರಂತರವಾದ ತಪಸ್ಸನ್ನ ಮಾಡಿಸಿ ಈ ಯಜ್ಞವನ್ನ ಮಹಾನ್ ರೀತಿಯಲ್ಲಿ ಬೆಳವಣಿಗೆ ಮಾಡಲಿಕ್ಕೆ ಕಾರಣೀಭೂತರಾಗಿರುವಂಥವರು ಪ್ರಜಾಪಿತ ಬ್ರಹ್ಮ ಅವರ ಮೂಲಕ ಪರಮಾತ್ಮ ಮಾಡಿಸಿದ್ದಾರೆ. ಸೊ ಹಾಗಾಗಿ 1969ರಲ್ಲಿ ಏನು ದಾದಾ ಲೇಖರಾಜ್ ಬ್ರಹ್ಮ ಬಾಬಾರವರು ಇದ್ದಾರೋ ಅವರು ತಮ್ಮ ಸ್ಥೂಲ ದೇಹವನ್ನ ತ್ಯಾಗ ಮಾಡ್ತಾರೆ. ಆ ದೇಹ ತ್ಯಾಗದ ನಂತರನೂ ಕೂಡ ವಿಶೇಷವಾಗಿ ಭಾರತದಾದ್ಯಂತ ಇಡೀ ದೇಶ ವಿದೇಶದಂತ ಅವರು ಸ್ಥೂಲ ಶರೀರದ ಇದ್ದಾಗ ಎಷ್ಟು ಸೇವೆ ಮಾಡಿದ್ರೋ ಅದಕ್ಕಿಂತ ವಿಸ್ತಾರವಾಗಿ ಅವರು ಅವ್ಯಕ್ತವಾದ ನಂತರ ವಿಶೇಷ ಸೇವೆಯನ್ನ ನಡೀತಾ ಇದೆ. ಸೊ ಅದರ ಪ್ರತೀಕವಾಗಿ ನಾವು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ದಿನದಂದು 58ನೆಯ ಸ್ಮೃತಿ ದಿನವನ್ನ ಆಯೋಜನೆ ಮಾಡಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ನೂರಾರು ಜನ ಬಂದು ಈ ಒಂದು ದರ್ಶನವನ್ನ ಮಾಡಿ ಪರಮಾತ್ಮನ ಶಕ್ತಿಯನ್ನ ಪಡೆದು ಪುನೀತರಾಗ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತಿಸುತ್ತಾ ಪರಮಾತ್ಮನ ಸಂದೇಶ.